ಅದ್ಯಾವುದು ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲಿ ಆಗಿದ್ದು, ಇಂದಿರಾ ಗಾಂಧಿಯವರು ಈ ಒಂದು ಪರಿಸರವನ್ನ ಉಳಿಸ್ಕೋಬೇಕು ಅನ್ನೋ ಕಾರಣದಿಂದ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಂತ ಮಾಡಿದ್ರು. ಪ್ರಾಣಿ ಸಂರಕ್ಷಣೆ ಅಂತ ಅವಳಿ ಕಾಯ್ದೆಯನ್ನು ತಂದ್ರು. 50 ವರ್ಷಗಳಾಗಿದೆ ಪರಿಸರ ಮಾಲಿನ್ಯ ಬೋರ್ಡ್ಗಳು ಸ್ಥಾಪನೆಯಾಗಿ. ಮುಂದೆ ಏನು ಅನಾಹುತಗಳಾಗದನ್ನ ತಪ್ಪಿಸ್ಲಿಕ್ಕೋಸ್ಕರ ತುಂಬಾ ಯೋಜನೆಗಳು ಮಾಡಬೇಕು ಅಂತ ಅವ್ರ ಆಸೆ ಇದೆ. ನಮ್ಮ ಶಾಸಕರಾದಂತ PM Narendra Swamy ಅವರು ಮೈಕ್ರೋ ಇರಿಗೇಷನ್ ಅನ್ನ ತಂದ್ರು. ಇಂಗು ಗುಂಡಿಯನ್ನ ಮಾಡೋದ್ರ ಮುಖಾಂತರ ಅಂತರ್ಜಲವನ್ನ ಜಾಸ್ತಿ ಮಾಡಬಹುದು. ಪ್ರತಿಯೊಬ್ಬ ಮನುಷ್ಯನು ಕೂಡ ಅವಶ್ಯಕತೆಗೆ ಏನಿದೆ ಅದನ್ನ ಮಾತ್ರ ನೀರನ್ನ ಬಳಕೆ ಮಾಡಬೇಕು. ನಮ್ಮಲ್ಲೇ ಸಿಗ್ತಕ್ಕಂಥ ಪ್ರಾಣಿ ತ್ಯಾಜ್ಯಗಳನ್ನ ಅದನ್ನ ಡಿಕಂಪೋಸ್ ಮಾಡಿ ಭೂಮಿಗೆ ಹಾಕೋದ್ರ ಮುಖಾಂತರನೂ ಕೂಡ ನಾವು ಬೆಳೆಯನ್ನ ಬೆಳಿಬೋದು. ನೀವು ಬೆಳಿಗ್ಗೆ ಹೇಳ್ತು ಅಂದ್ರೆ ನಿನ್ನೆ ಟೊಮೊಟೊಗೆ ಔಷಧಿ ಹೊಡೆದಿರ್ತಾರೆ, ಇವತ್ತು ಕಿತ್ಕೊಬಂದು ಮಾರ್ಕೆಟ್ಗೆ ಹಾಕ್ತಾರೆ. ನೀವೇನಾದ್ರೂ ಅದನ್ನ ಅವಾಯ್ಡ್ ಮಾಡಲಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಅದರಿಂದ ಕ್ಯಾನ್ಸರ್ ಬರ್ತದೆ. ಮರಗಿಡನ ಪರಿಸರ ಸ್ನೇಹಿ ಮರಗಳ ಗಿಡಗಳನ್ನ ನೆಡಬೇಕಾಗಿದೆ. ಮುಂದೊಂದು ದಿನ ಗಾಳಿನೂ ವಿಷ ಆಗುತ್ತೆ, ನೀರು ವಿಷ ಆಗುತ್ತೆ. ಮುಂದಿನ ಜನರೇಷನ್ ಉಳಿದೇ ಇರತಕ್ಕಂಥ ಪರಿಸ್ಥಿತಿ ಬರಲಿಕ್ಕೆ ನಾವೆಲ್ಲರೂ ಕೂಡ ಕಾರಣಕರ್ತರಾಗಬಾರದು ಅನ್ನೋ ದೃಷ್ಟಿಯಿಂದ ಈ ಭೂಮಿ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾವಂತರು ಪರಿಸರದ ಬಗ್ಗೆ ಕಾಳಜಿಯನ್ನ ವಹಿಸಿ ಮಾಡಿದಾಗ ಮಾತ್ರ ಈ ಪರಿಸರ ಉಳಿಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ. ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನ, ಕವರು, ಪ್ಲಾಸ್ಟಿಕ್ ವಸ್ತುಗಳನ್ನ ಯೂಸ್ ಮಾಡಿ ಅಲ್ಲಲ್ಲಿ ಬಿಸಾಕೋದ್ರಿಂದ ಮಳೆ ಬಂದಂಥ ಸಂದರ್ಭಗಳಲ್ಲಿ ಅದು ಕಾಲುವೆ ಮುಖಾಂತರ ಜಮೀನುಗಳಿಗೆ ಬರುತ್ತೆ. ಮತ್ತೆ ಇನ್ನೂ ಹೆಚ್ಚಿನ ಮಳೆ ಹೋದಂಥ ಸಂದರ್ಭದಲ್ಲಿ ಎಲ್ಲ ನೀರೆಲ್ಲ ಹರಿದು ಸಮುದ್ರವನ್ನು ಸೇರುತ್ತೆ. ಆ ಸಮುದ್ರವನ್ನು ಸೇರಿದಂಥ ಪ್ಲಾಸ್ಟಿಕ್ ತ್ಯಾಜ್ಯಗಳು ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಸಮುದ್ರದ ತಳದಲ್ಲಿ ಎಲ್ಲವೂ ಕೂಡ ಕಾಂಕ್ರೀಟ್ಮಯವಾಗಿ ಅಲ್ಲಿರ್ತಕ್ಕಂಥ ಜಲಚರ ಪ್ರಾಣಿಗಳು ಸಾಯ್ತಕ್ಕಂಥ ಒಂದು ಅವನತಿಯತ್ತ ಹೋಗ್ತಾ ಇದೆ. ಆ ಕಾರಣದಿಂದ ನಾವು ಹೆಚ್ಚು ಪ್ಲಾಸ್ಟಿಕ್ಗಳನ್ನು ಯೂಸ್ ಮಾಡ್ದೇ ಬರೀ ಪರಿಸರ ಸ್ನೇಹಿ ಬಟ್ಟೆ ಬ್ಯಾಗ್ ಆಗಿರ್ಬೋದು, ಅಥವಾ ಗೋಣಿ ಚೀಲದ ಬ್ಯಾಗ್ ಆಗಿರ್ಬೋದು, ಅಥವಾ ಇನ್ನೊಂದು ಬೇರೆ ಥರದ ಕಾಟನ್ ಇದನ್ನ ಯೂಸ್ ಮಾಡೋದ್ರ ಮುಖಾಂತರ ಈ ಪ್ಲಾಸ್ಟಿಕ್ ತ್ಯಾಜ್ಯವನ್ನ ಕಡಿಮೆ ಮಾಡಿ ಪರಿಸರವನ್ನು ಉಳಿಸ್ತಕ್ಕಂಥ ಒಂದು ಯೋಜನೆಯನ್ನ ರೂಪಣೆ ಮಾಡ್ಕೋಬೇಕಾಗುತ್ತೆ. ಮರಗಿಡನ ಪರಿಸರ ಸ್ನೇಹಿ ಮರಗಳ ಗಿಡಗಳನ್ನ ನೆಡಬೇಕಾಗಿದೆ. ಪರಿಸರ ಸ್ನೇಹಿ ಮರಗಿಡಗಳೇ ಯಾವುದು ಅಂತ ಹೇಳಿದ್ರೆ, ಉದಾಹರಣೆಗೆ ಆಲದ ಮರ ಇರ್ಬೋದು, ಅರಳಿ ಮರ ಇರ್ಬೋದು, ಬಸರಿ ಮರ ಇರ್ಬೋದು, ಹೊಂಗೆ ಮರ ಇರ್ಬೋದು, ಇಪ್ಪೆ ಮರ ಇರ್ಬೋದು. ಪ್ರತಿಯೊಂದು ಪರಿಸರವನ್ನು ಉಳಿಸ್ತಕ್ಕಂಥ ಮರಗಿಡ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಆಲದ ಮರ ನೀವೇನು ಅದೇನು ಯೂಸ್ ಇಲ್ಲ ಅಂತ ತಿಳ್ಕೊಬೋದು. ಎಷ್ಟು ಮಟ್ಟಿಗೆ ಆಲದ ಮರ, ಒಂದು ದೊಡ್ಡ ಆಲದ ಮರ ಮೋರ್ ದೆನ್ 60% ಆಮ್ಲಜನಕವನ್ನ ಉತ್ಪಾದನೆ ಮಾಡ್ತಕ್ಕಂಥ ಹೆಚ್ಚು ಇದಿರ್ತಕ್ಕಂಥದ್ದು ಆಲದ ಮರ, ಅರಳಿ ಮರ, ಬಸರಿ ಮರ, ಹೊಂಗೆ ಮರ, ಇಪ್ಪೆ ಮರ. ಇವುಗಳು ಈ ಥರದ ಮರಗಳನ್ನ ಹೆಚ್ಚು ಬೆಳೆಸೋದ್ರ ಮುಖಾಂತರ ಪರಿಸರವನ್ನ ಉಳಿಸ್ಕೋಬಹುದು. ನಮ್ಮ ಕೊಡಗಿನಲ್ಲಿ ಯಥೇಚ್ಛವಾದಂಥ ಮಳೆ ಬಿದ್ದಂಥ ಸಂದರ್ಭಗಳಲ್ಲಿ ಗುಡ್ಡ ಕುಸಿತಕ್ಕಂಥದ್ದು, ಸಾವಿರಾರು ಜನ ಸಾಯ್ತಕ್ಕಂಥದ್ದು ಯಾಕಾಗ್ತಾ ಇದೆ ಅಂತ ಹೇಳಿದ್ರೆ, ನ್ಯಾಚುರಲ್ ಆಗಿ ಬೆಳೆದಿರ್ತಕ್ಕಂಥ ಮರಗಿಡಗಳನ್ನು ತೆಗೆದು ಅಲ್ಲಿ ಕಾಫಿ ಮತ್ತೆ ಮೆಣಸು ಮತ್ತೆ ಏಲಕ್ಕಿಯನ್ನ ಬೆಳೆಯಲಿಕ್ಕೆ ಸಲುವಾಗಿ ಸಿಲ್ವರ್ ಮರಗಳನ್ನ ಹಾಕೊಂಡಿದ್ದಾರೆ. ಅದು ಗೂಟು ಬೇರು ಅಂದ್ರೆ ಪಾಚಿ ಬೇರಲ್ಲ, ಅದು ಗೂಟು ಬೇರು. ಯಾವಾಗ ಮಳೆ ಯಥೇಚ್ಛವಾಗಿ ಬೀಳುತ್ತೆ, ಸಿಂಗಲ್ ಬೇರು ಇರುವುದರಿಂದ ಗುಡ್ಡ ಕುಸಿತಾಗಿ ಈ ಪರಿಸರ ಸರ್ವನಾಶ ಆಗ್ತಕ್ಕಂಥ ಹಂತಕ್ಕೆ ನಾವು ಈಗಾಗಲೇ ಹೋಗಿರುವುದರಿಂದ ಎಲ್ಲರೂ ಕೂಡ ಒಂದು ಪರಿಸರ ಸ್ನೇಹಿ ಮರ ನೆಡೋದ್ರ ಮುಖಾಂತರ ಈ ಪರಿಸರವನ್ನ ಉಳಿಸಬೇಕಾಗಿದೆ. ಅದ್ರ ಜೊತೆಗೆ ಯಥೇಚ್ಛವಾಗಿ ಮಳೆ ಊದಂತ ಸಂದರ್ಭಗಳಲ್ಲಿ ನೀರು ಭೂಮಿಯನ್ನ ಕೊರ್ಕೊಂಡು ಹರಿದು ಹೋಗದೆ ಇದ್ದ ರೀತಿ ಅಲ್ಲಲ್ಲಿ ಇಂಗುಗುಂಡಿಗಳನ್ನ ಮಾಡೋದ್ರ ಮುಖಾಂತರ, ನಿಮ್ಮ ಜಮೀನಿನ ಬದುಗಳಲ್ಲಿ ಇಂಗುಗುಂಡಿಯನ್ನ ಮಾಡೋದ್ರ ಮುಖಾಂತರ ಅಂತರ್ಜಲವನ್ನ ಜಾಸ್ತಿ ಮಾಡ್ಬೋದು. ಸರ್ಕಾರ ನಿಮ್ಗೆ ಗೊತ್ತಿರ್ಬೋದು, ಒಂದು ಯೋಜನೆಯನ್ನ ತಂದಿತ್ತು. ಯಾಕೆ ಅಂತ ಹೇಳಿದ್ರೆ ಕೃಷಿ ಹೊಂಡ ಅಂತಕ್ಕಂಥದ್ನ, ಯಾವುದೇ ಒಂದು ಕೃಷಿ ಹೊಂಡ ಅದು ಯಾವರ ಒಂದು ಕಲ್ಪನೆ ಅಂತ ಹೇಳಿದ್ರೆ, ಯಾವ ಕಲ್ಪನೆ ಅಂತ ಹೇಳಿದ್ರೆ, ನಾವು ಇವತ್ತು 400ರಿಂದ 500, 1500 ಬೋರ್ವೆಲ್ ಕೊಡಿದ್ರು ಕೂಡ ನೀರು ಸಿಕ್ಕದೇ ಇರತಕ್ಕಂಥ ಸಂದರ್ಭದಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡು ಪ್ರತಿ ಒಂದು ಜಮೀನಲ್ಲಿ ಅವರೇ ಒಂದು ಏನು 90% ಸಬ್ಸಿಡಿಯನ್ನು ಕೊಟ್ಟು ಕೃಷಿ ಹೊಂಡ ಮಾಡಲಿಕ್ಕೆ ಉತ್ತೇಜನವನ್ನು ಕೊಡ್ತು. ಆ ಕೃಷಿ ಹೊಂಡ ಮಾಡಿದ್ರೆ ನಿಮ್ಗೆ ಉದ್ದೇಶ ಏನಂತ ಹೇಳಿದ್ರೆ ಅಂತರ್ಜಲದ ಮಟ್ಟ ಜಾಸ್ತಿ ಆಗ್ತದೆ. ಈಗ ಉದಾಹರಣೆಗೆ ಬೆಂಗಳೂರಿನಲ್ಲಿ ಅಷ್ಟೊಂದು ಬೋರ್ವೆಲ್ ರೀಚಾರ್ಜ್ ಆಗ್ಬೇಕಾದ್ರೆ ಕಾರಣ ಅಂತ ಹೇಳಿದ್ರೆ, ಪ್ರತಿ ಒಂದು ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಸ್ಗಳಲ್ಲಿ ಮಳೆ ಊದಂತ ಸಂದರ್ಭದಲ್ಲಿ ಆ ನೀರೆಲ್ಲವೂ ಕೂಡ ಭೂಮಿಗೆ ಇಂಗ್ಲಿ ಅಂತೇಳಿ ಇಂಗು ಗುಂಡಿಗಳನ್ನ ಮಾಡೋದ್ರಿಂದ ಬೆಂಗಳೂರಿನಲ್ಲಿ ಸದಾ ಇವತ್ತು ಒಂದು 50% ಇದನ್ನ ಜಲ ಅಂದ್ರೆ ಅಂತರ್ಜಲ ಹೆಚ್ಚು ಮಾಡಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಅದರಿಂದ ಎಲ್ಲರೂ ಕೂಡ ಅವರವರ ಜಮೀನುಗಳಲ್ಲಿ ಕೃಷಿ ಹೊಂಡ, ಬಾವಿಗಳು ಮಾಡೋದ್ರ ಮುಖಾಂತರ ಮಳೆ ನೀರನ್ನು ಸಂರಕ್ಷಣೆ ಮಾಡಿ ಭೂಮಿನಲ್ಲಿ ಇಂಗತಕ್ಕಂಥ ಕೆಲಸವನ್ನು ಮಾಡೋದ್ರ ಮುಖಾಂತರ ಕೂಡ ಭೂಮಿಯ ಫಲವತ್ತತೆ ಮತ್ತು ಅಂತರ್ಜಲವನ್ನು ಹೆಚ್ಚು ಮಾಡ್ಬೋದು. ಇದು ಎಲ್ಲವೂ ಕೂಡ ಸರ್ಕಾರ ಬಹಳಷ್ಟು ದುಡ್ಡುಗಳನ್ನು ಖರ್ಚು ಮಾಡ್ತಾ ಇದೆ. ಆದರೆ ನಮ್ಮ ಸಾಮಾನ್ಯ ರೈತರು ಇದನ್ನ ಎಲ್ಲೋ ಲೆಕ್ಕಕ್ಕೂ ತಗೊಳ್ದೇನೆ ಕೃಷಿ ಹೊಂಡ ದುಡ್ಡು ತಗೊಂಡ ನಂತರ ಮುಚ್ಚತಕ್ಕಂಥ ಕೆಲಸ ಮಾಡ್ತಾರೆ. ಇದೊಂದು ದೊಡ್ಡ ದುರಂತ. ನಾನು ಉದಾಹರಣೆಗೆ ನನ್ನ ಜಮೀನು 3 ಕಡೆ ಇದೆ, 3 ಕಡೆನೂ ಕೂಡ ಕೃಷಿ ಹೊಂಡ ಮಾಡಿದ್ದೇನೆ. ಮತ್ತೆ ಆ ಮಳೆ ನೀರು ಇಂಗ್ಲಿಕ್ಕೆ ಅಲ್ಲಲ್ಲಿ ಬದುಗಳನ್ನು ನಿರ್ಮಾಣ ಮಾಡ್ಕೊಂಡಿದ್ದೇನೆ. ಹಂಗಾಗಿ ಹೆಚ್ಚು ನೀರನ್ನ ಬೋರ್ವೆಲ್ ಆಗಲಿ ಕಾಲುವೆ ನೀರನ್ನ ಯೂಸ್ ಮಾಡದೇನೆ ಭೂಮಿನ ಫಲವತ್ತತೆಯನ್ನು ಕೂಡ ಕಾಪಾಡ್ಕೋಬೇಕಾಗುತ್ತೆ. ಇಲ್ಲ ಹೆಚ್ಚು ನೀರು ಬಿಡೋದ್ರಿಂದ ಭೂಮಿ ಸವಕಳಿಯಾಗಿ ಫಲವತ್ತಾಗಿರೋ ಮಣ್ಣೆಲ್ಲ ಸಮುದ್ರ ಸೇರಿ ಮತ್ತೆ ಭೂಮಿ ಬರಡಾಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಆದ್ರಿಂದ ನೀವು ವ್ಯವಸಾಯಕ್ಕೆ ನೀರಿನ ಅವಶ್ಯಕತೆ ಎಷ್ಟಿದೆ ಅಷ್ಟನ್ನು ಮಾತ್ರ ಯೂಸ್ ಮಾಡಿಕೊಂಡು ಮಿತವಾದಂಥ ನೀರನ್ನು ಬಳಕೆ ಮಾಡೋದ್ರ ಮುಖಾಂತರ ಈ ಪ್ರಾಕೃತಿಕವಾದ ಸಂಪತ್ತನ್ನು ಉಳಿಸ್ಬೋದು ಅಂತ ಹೇಳ್ತಾ, ಅದ್ರ ಜೊತೆಗೆ ಮನೆಯಲ್ಲಿ ಈಗ ಎಲ್ಲ ಕಡೆ ಹಿಂದೆ ನಾವೆಲ್ಲ ನಮ್ಮ ಹಿಂದಿನ ಕಾಲದಲ್ಲಿ ಬಾವಿಗಳಿರ್ತಾ ಇತ್ತು. ಈಗೆಲ್ಲ ಮನೆ ಮನೆಗೆ ಮನೆಗಂಗೆ ಅಂತೇಳಿ ನಲ್ಲಿಯನ್ನ ಹಾಕಿದ್ದಾರೆ. ಆದರೆ ನಮ್ಮ ಜನ ಅದನ್ನ ಸರಿಯಾದ ರೀತಿ ಸದ್ಬಳಕೆ ಮಾಡದೇನೆ ಆನ್ ಮಾಡಿದಂಥ ಸಂದರ್ಭದಲ್ಲಿ ಆ ನಲ್ಲಿ ನೀರನ್ನೇ ಮೋರಿಗೆ ತಿರುಗಿಸ್ತಕ್ಕಂಥದ್ದು, ಮತ್ತೆ ಆ ನಲ್ಲಿ ನೀರ ಮೋರಿನಲ್ಲಿ ಹೋಗ್ತಕ್ಕಂಥ ನೀರನ್ನ ಏನು ಒಂದೊಂದು ಗ್ರಾಮ ಇದೆ, ಒಂದು ಎಂಟೈರ್, ಈಗ ನಮ್ಮ ಉದಾಹರಣೆಗೆ ನಮ್ಮ ಇಟ್ನಳ್ಳಿ ಕೊಪ್ಪಳಿ ಇದೆ ಅಂತ ಇಟ್ಕೊಳ್ಳಿ, ಏನು ನೀರೆಲ್ಲ ಸೇರಿ ಒಂದು ಜಾಗದಲ್ಲಿ ಹೋಗ್ತಕ್ಕಂಥ ಒಂದು ಪ್ರದೇಶದಲ್ಲಿ ಸರ್ಕಾರ ಎಚ್ಚೆತ್ಕೊಂಡು ಆ ಗಲೀಜು ನೀರನ್ನ ಒಂದು 3-4 ಕಡೆ ಭೂಮಿ ಒಳಗಡೆ ಇಂಗು ತರ ಮಾಡಿದ್ರೆ ಆ ಏರಿಯಾ ಏನು ಒಂದು 10 ಕಿಲೋಮೀಟರ್ ವ್ಯಾಪ್ತಿ ಒಳಗಡೆ ಏನು ಬೋರ್ವೆಲ್ಗಳಿರುತ್ತೋ ಅದು ರೀಚಾರ್ಜ್ ಆಗಿ ಪುನಃ ಮರುಬಳಕೆ ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚು ಇರುತ್ತೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ಪ್ರತಿಯೊಬ್ಬ ಮನುಷ್ಯನು ಕೂಡ ಅವಶ್ಯಕತೆಗೆ ಏನಿದೆ ಅದನ್ನ ಮಾತ್ರ ನೀರನ್ನ ಬಳಕೆ ಮಾಡಬೇಕು, ಅನಾವಶ್ಯಕವಾಗಿ ನೀರನ್ನ ವೇಸ್ಟ್ ಮಾಡಬಾರ್ದು. ಮುಂದಿನ ಜನರೇಷನ್ಗೂ ಈಗ ನಾವಿದೀವಿ ಅಂತ ಎಲ್ಲಾ ನೀರನ್ನು ನಾವೇ ಯೂಸ್ ಮಾಡ್ಕೊಳ್ಳೋದ್ರಿಂದ ಮುಂದಿನ ಜನರೇಷನ್ಗೆ ಬರ್ಡ್ ಮಾಡ್ತಾ ಇದ್ದೀವಿ ನಾವು. ದಯಮಾಡಿ ಎಲ್ಲ ಜನತೆ ಇದನ್ನು ಎಚ್ಚೆತ್ತುಕೊಂಡು ನೀರಿನ ಮಿತ ಬಳಕೆ ಎಲ್ಲೆಲ್ಲಿ ವ್ಯವಸಾಯದಲ್ಲಿ ಇರ್ಬೋದು ಅಥವಾ ಮನೆ ಬಳಕೆ ವಸ್ತು ಇರ್ಬೋದು. ಈಗ ನಮ್ಮ ಉದಾಹರಣೆಗೆ ನಮ್ಮ ಶಾಸಕರಾದಂಥ PM Narendra Swamy ಅವರು ಮಳವಳ್ಳಿ ತಾಲೂಕು ಬಿಜಿಪುರಕ್ಕೆ ಮೈಕ್ರೋ ಇರಿಗೇಷನ್ ಅನ್ನು ತಂದರು. ಅವರ ಉದ್ದೇಶ ಏನಾಗಿತ್ತು ಅಂತ ಹೇಳಿದ್ರೆ, ಮೈಕ್ರೋ ಇರಿಗೇಷನ್ ತಂದಂತ ಉದ್ದ ಅವ್ರು ಎಷ್ಟೊಂದು ಕಷ್ಟಪಟ್ಟು ಕೊಡದೇ ಇರತಕ್ಕಂಥ ಸಂದರ್ಭದಲ್ಲಿ ಅದನ್ನ ತಂದರು ಅಂತ ಹೇಳಿದ್ರೆ ನನಗಂತೂ ತುಂಬಾನೇ ಒಂದು ದೊಡ್ಡ ಸಂತೋಷ ಇತ್ತು. ಆದ್ರೆ ಇವತ್ತು ನೋಡಿದ್ರೆ ನಿರಾಶೆ ಆಗ್ತಿದೆ. ಕಾರಣ ಅಂತ ಹೇಳಿದ್ರೆ ಅಲ್ಲಿಯ ಜನ ಅವ್ರು ಮಾಡಿದಂಥ ಯೋಜನೆಗಳನ್ನ ಸರಿಯಾದ ರೀತಿ ಸದ್ಬಳಕೆ ಮಾಡ್ಕೊಳ್ಳೋದನ್ನೇ ವೇಸ್ಟ್ ಮಾಡ್ತಿದ್ದಾರೆ ಅಂತಕ್ಕಂಥ. ಅದ್ರ ಜೊತೆಗೆ ಅವರ ಒಂದು ಮುಂದಿನ ಭವಿಷ್ಯ ಅಂದ್ರೆ ಮುಂದಿನ ಆಲೋಚನೆ ಯಾವ ಮಟ್ಟಕ್ಕಿತ್ತು PM Narendra Swamy ಅವರ ಆಲೋಚನೆ ಅಂತ ಹೇಳಿದ್ರೆ, ಅವರು ಏನು ಬಿಜಿಪುರ ಹೋಬಳಿನಲ್ಲಿ ಮೈಕ್ರೋ ಇರಿಗೇಷನ್ ನಲ್ಲಿ ಬನಾನಾ ಇರ್ಬೋದು, ಸೀಬೆ ಇರ್ಬೋದು, ಸಪೋಟ ಇರ್ಬೋದು, ಅಥವಾ ಸೇಬ್ ಬೆಳೀತಕ್ಕಂಥದ್ದು ಇರ್ಬೋದು, ಯಾವುದೇ ಒಂದು ಹಣ್ಣಿನ ಬೆಳೆಗಳನ್ನ ಬೆಳೆದು ಒಂದು ಲಾರ್ಜ್ ಸ್ಕೇಲ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಕೋಲ್ಡ್ ಸ್ಟೋರೇಜ್ ನ ಮಳವಳ್ಳಿ ತಾಲೂಕಲ್ಲಿ ಮಾಡಿ ಒಂದು 5,000 ಜನರಿಗೆ ಕೆಲಸ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಬೇಕು ಅಂತ ಅವ್ರ ಆಲೋಚನೆ ಇತ್ತು. ಆದ್ರೆ ಆ ತಂದಂತ ನೆಕ್ಸ್ಟ್ ಚುನಾವಣೆಯಲ್ಲಿ ನರೇಂದ್ರ ಸ್ವಾಮಿ ಅವರು ಸೋಲ್ತಾರೆ, ಅದು ಆ ಯೋಜನೆ ಹಳ್ಳ ಹಿಡಿಯುತ್ತೆ. ಮತ್ತೆ ಗೆದ್ರು ಅದನ್ನೇನಾದ್ರೂ ಮಾಡಿ ಒಂದು ನೀರಿನ ಸದ್ಬಳಕೆ ಅಲ್ಲಲ್ಲಿ ಒಂದು ಏನು ಗುಂಪುಗಳು ಮಾಡಿ ಗುಂಪುಗಳ ಮುಖಾಂತರ ನೀರಿನ ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಆದ್ರೆ ಬಿಜಿಪುರ ಹೋಬಳಿನಲ್ಲಿ ನಮ್ಮ ಸ್ನೇಹಿತರು ಅದೇನೂ ಕೂಡ ಕಿವಿಗೆ ಹಾಕೊಳ್ಳದೇನೆ ಅವ್ರು ತಂದಿರತಕ್ಕಂಥ ಯೋಜನೆಯನ್ನೇ ಸರಿ ಇಲ್ಲ ಅನ್ನೋ ಮಟ್ಟಕ್ಕೆ ಮಾತಾಡ್ತಾರೆ. PM Narendra Swamy ಅವರಿಗೆ ಮುಂದಿನ ಆಲೋಚನೆ ಅಂದ್ರೆ ಫ್ಯೂಚರ್ ಅಂದ್ರೆ ಮುಂದೆ ಏನು ಅನಾಹುತಗಳಾಗೋದನ್ನ ತಪ್ಪಿಸ್ಲಿಕ್ಕೋಸ್ಕರ ತುಂಬಾ ಯೋಜನೆಗಳು ಮಾಡಬೇಕು ಅಂತ ಅವ್ರ ಆಸೆ ಇದೆ. ಜನ ಇದ್ರ ಬಗ್ಗೆ ಎಚ್ಚೆತ್ತು ಅವ್ರು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸಕ್ಕೂ ಒತ್ತು ಕೊಡಬೇಕು ಅಂತಕ್ಕಂಥದ್ದನ್ನು ಕೂಡ ನಾನು ಹೇಳಿ, ಯಾಕೆ ಅಂತ ಹೇಳಿದ್ರೆ 50 ವರ್ಷಗಳಾಗಿದೆ ಏನೋ ಈ ಪರಿಸರ ಮಾಲಿನ್ಯ ಬೋರ್ಡ್ಗಳು ಸ್ಥಾಪನೆಯಾಗಿ, ಅದ್ಯಾವುದು ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲಿ ಆಗಿದ್ದು, ಇಂದಿರಾ ಗಾಂಧಿಯವರು ಈ ಒಂದು ಪರಿಸರವನ್ನ ಉಳಿಸ್ಕೋಬೇಕು ಅನ್ನೋ ಕಾರಣದಿಂದ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಂತ ಮಾಡಿದ್ರು. ಅದ್ರ ಜೊತೆಗೆ ಪ್ರಾಣಿ ಸಂರಕ್ಷಣೆ ಅಂತ ಅವಳಿ ಕಾಯ್ದೆಯನ್ನು ತಂದ್ರು. ಅದ್ರ ಜೊತೆಗೆ ಜಲಚರ ವಸ್ತುಗಳನ್ನು ಬಗ್ಗೆ ಕಾಯ್ದೆಯನ್ನು ತರ್ತಾರೆ. ಇದೆಲ್ಲವನ್ನು ಕೂಡ ಹಳ್ಳ ಹಿಡಿಸ್ತಕ್ಕಂಥ ಕೆಲಸವನ್ನ ಈ ಆಳುವ ಸರ್ಕಾರ ಮಾಡಿದ್ರು. ಆದ್ರೆ ಈಗ ನಮ್ಮ 50ನೇ ವರ್ಷಕ್ಕೆ ನಮ್ಮ ಶಾಸಕರಾದಂಥ ನರೇಂದ್ರ ಸ್ವಾಮಿ ಅವರು ತುಂಬಾ ಕೆಲಸಗಳನ್ನ ಮಾಡ್ತಿದ್ದಾರೆ. ಅದರಿಂದ ಅವ್ರಿಗೆ ನಾವೆಲ್ಲರೂ ಕೂಡ ಸಪೋರ್ಟ್ ಮಾಡೋಣ. ಜೊತೆಗೆ ಅವರ ಒಂದು ಏನು ಕಾಳಜಿ ಇದೆ ಈ ದೇಶದ ಬಗ್ಗೆ, ಈ ಜನರ ಬಗ್ಗೆ ಇದೆ, ಅದನ್ನ ಉಳಿಸೋದ್ರ ಮುಖಾಂತರ ಅವ್ರು ಮಾಡ್ತಕ್ಕಂಥ ಪ್ರತಿ ಒಂದು ಕೆಲಸಕ್ಕೂ ಕೂಡ ನಾವು ಅವ್ರಿಗೆ ಸಪೋರ್ಟ್ ಮಾಡೋಣ ಅನ್ನೋ ಮಾತನ್ನ ಹೇಳ್ತಾ, ಕೆಮಿಕಲ್ ರಾಸಾಯನಿಕ ಗೊಬ್ಬರಗಳನ್ನ ಹೆಚ್ಚು ಹೆಚ್ಚು ಉಪಯೋಗ ಮಾಡದೇನೆ ಮಿತ ಬಳಕೆಯನ್ನ ಮಾಡೋದ್ರ ಮುಖಾಂತರ ಕೂಡ ಈ ಪರಿಸರವನ್ನ, ಭೂಮಿಯನ್ನ ಸದೃಢವಾಗಿ ಇಡಲಿಕ್ಕೆ ಸಾಧ್ಯ. ಯಾಕೆಂತ ಹೇಳಿದ್ರೆ ಹಿಂದಿನ ಕಾಲದಲ್ಲಿ ಏನು ಪ್ರಾಣಿ ತ್ಯಾಜ್ಯಗಳಿರ್ಬೋದು, ಹಸು ಇರ್ಬೋದು, ಎಮ್ಮೆ ಇರ್ಬೋದು, ಕುರಿ ಇರ್ಬೋದು, ಆಡು ಇರ್ಬೋದು, ಆ ಗೊಬ್ಬರಗಳನ್ನ ಯೂಸ್ ಮಾಡಿ ಬೆಳೆಯನ್ನು ಬೆಳೀತಾ ಇದ್ರು. 3 ವರ್ಷ ಬದುಕ್ತಾ ಇದ್ರು. ಆದ್ರೆ ನಾವಿವತ್ತು ಎಷ್ಟು ವರ್ಷ ಬದುಕ್ತಾ ಇದೀವಿ ಅಂತ ಹೇಳಿದ್ರೆ 50 ವರ್ಷಕ್ಕೆ, 25 ವರ್ಷಕ್ಕೆ, 30 ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಈ ಹಾರ್ಟ್ ಅಟ್ಯಾಕ್ ಆಗ್ಲಿಕ್ಕೆ ಕಾರಣ ಅಂತ ಹೇಳಿ ಹುಡುಕೊಂಡು ಹೋದಾಗ, ಕ್ಯಾನ್ಸರ್ ಬರ್ಲಿಕ್ಕೆ ಕಾರಣ ಅಂತ ಹೋದಾಗ, ಏನು ನೀವು ಕಳೆನಾಶಕ ಹೊಡಿತೀರಿ, ಅದರಿಂದ ಕ್ಯಾನ್ಸರ್ ಬರ್ತದೆ ಹೆಚ್ಚು. ಹಿಂದಿನ ಕಾಲದಲ್ಲಿ ಈಗ ಭತ್ತ ಬೆಳೀತಾ ಇದ್ವಿ, ರಾಗಿ ಬೆಳೀತಾ ಇದ್ವಿ, ಟೊಮೊಟೊ ಬೆಳೀತಾ ಇದ್ವಿ. ಉದಾಹರಣೆಗೆ 1982ರಲ್ಲಿ ನಾನೇ 100 ಬುಟ್ಟಿ ಟೊಮೊಟೊ ಬೆಳೀತಾ ಇದ್ದೆ, ಮಂಡ್ಯಕ್ಕೆ ಆಗ್ತಾ ಇದೆ. ನಾನು ಟೊಮೊಟೊಗೆ ಔಷಧಿ ಹೊಡಿದೆ ಯಾವಾಗ ಅಂತ ಹೇಳಿದ್ರೆ, ಆ ಹೂ ಕಚ್ಚತಕ್ಕಂಥ ಸಂದರ್ಭದಲ್ಲಿ, ಕಾಯಿ ಕಚ್ಚತಕ್ಕಂಥ ಸಂದರ್ಭದಲ್ಲಿ ಏನಾದ್ರೂ ಒಂದು ಎರಡು ಹುಳ ಬಂದ್ರೆ ಬೇವಿನ ಎಣ್ಣೆ ಸ್ಪ್ರೇ ಮಾಡ್ತಾ ಇದ್ವಿ. ಆದ್ರೆ ಇವತ್ತು ನೀವು ಟೊಮೊಟೊ ಬೆಳೀಲಿಕ್ಕೆ, ಬೀನ್ಸ್ ಬೆಳಿಲಿಕ್ಕೆ ಪ್ರತಿದಿನ ಕೆಮಿಕಲ್ ಅನ್ನ ಹೊಡೆದು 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 ಈ ಮನುಷ್ಯನಿಗೆ ಕ್ಯಾನ್ಸರ್ನ ತರ್ತಾ ಇದ್ದೀರಿ ಅಂತ. ಅದ್ರ ಜೊತೆಗೆ ನೀವು ಬೆಳಿಗ್ಗೆ ಹೇಳ್ತು ಅಂದ್ರೆ ನಿನ್ನೆ ಟೊಮೊಟೊಗೆ ಔಷಧಿ ಹೊಡೆದಿರ್ತಾರೆ, ಇವತ್ತು ಕಿತ್ಕೊಬಂದು ಮಾರ್ಕೆಟ್ಗೆ ಹಾಕ್ತಾರೆ. ನೀವೇನಾದ್ರೂ ಅದನ್ನ ಅವಾಯ್ಡ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಅದರಿಂದ ಕ್ಯಾನ್ಸರ್ ಬರ್ತದೆ. ಅದರಿಂದ ಈಗ ಹೋಗ್ಲಿ, ಟೊಮೊಟೊ ತಂದು ಮಾರ್ಕೆಟ್ ಇಂದ ತಗೊಬರ್ತೀರಿ, ಅದನ್ನ ತೀರಾ ಅಟ್ಲೀಸ್ಟ್ ಒಂದು 10 ನಿಮಿಷಗಳ ಕಾಲ ಹುಣಸೆ ಹಣ್ಣಿನ ರಸದಿಂದ ಅದನ್ನ ಕ್ಲೀನ್ ಮಾಡ್ಕೊಂಡು ಯೂಸ್ ಮಾಡಿದ್ರೆ 190 ಭಾಗ ಆ ಕೆಮಿಕಲ್ಗಳನ್ನೆಲ್ಲ ಹೀರ್ತಕೊಳ್ತಕ್ಕಂಥ ಶಕ್ತಿ ಹುಣಸೆ ಹಣ್ಣಿಗಿದೆ.
ಇವತ್ತು ಎಷ್ಟು ಜನ ಈ ಹುಣಸೆ ಹಣ್ಣನ್ನು ಯೂಸ್ ಮಾಡ್ತಿದ್ದಾರೆ? ಇದು ಒಂದು ದೊಡ್ಡ ಇದಾಗುತ್ತೆ. ಆದ್ರಿಂದ ಈ ಕೆಮಿಕಲ್ ಗೊಬ್ಬರವನ್ನ ಹಂತ ಹಂತವಾಗಿ ಹಂತ ಹಂತವಾಗಿ ಕಡಿಮೆ ಮಾಡಿ ನಮ್ಮಲ್ಲೇ ಸಿಗ್ತಕ್ಕಂಥ ಪ್ರಾಣಿ ತ್ಯಾಜ್ಯಗಳನ್ನ, ಎಲೆ, ಮರ ಗಿಡಗಳ ಎಲೆಗಳನ್ನ ಅದನ್ನು ಒಂದ್ ಕಡೆ ಸಂರಕ್ಷಣೆ ಮಾಡಿ ಅದನ್ನು ಡಿಕಂಪೋಸ್ ಮಾಡಿ ಭೂಮಿಗೆ ಹಾಕೋದ್ರ ಮುಖಾಂತರನೂ ಕೂಡ ನಾವು ಬೆಳೆಯನ್ನ ಬೆಳಿಬೋದು ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ದಯಮಾಡಿ ಅದಕ್ಕೋಸ್ಕರ ಎಲ್ಲರೂ ಕೂಡ ಈ ಒಂದು ಗಾಳಿ, ನೀರು, ಶುದ್ಧವಾದ ಗಾಳಿ, ಶುದ್ಧವಾದ ನೀರು ಉಳಿಸ್ಕೋಬೇಕಂತ ಹೇಳಿದ್ರೆ ನಾವು ಎಲ್ಲಾ ರೀತಿಯ ಪ್ರಿಕಾಷನರಿ ಇದನ್ನ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದೊಂದು ದಿನ ಗಾಳಿನೂ ವಿಷ ಆಗುತ್ತೆ, ನೀರು ವಿಷ ಆಗುತ್ತೆ. ಮುಂದಿನ ಜನ್ರೇಷನ್ನು ಕುಡಿದೇ ಇರತಕ್ಕಂಥ ಪರಿಸ್ಥಿತಿ ಬರಲಿಕ್ಕೆ ನಾವೆಲ್ಲರೂ ಕೂಡ ಕಾರಣಕರ್ತರಾಗಬಾರ್ದು ಅನ್ನೋ ದೃಷ್ಟಿಯಿಂದ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ, ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ, ಈ ಭೂಮಿ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬ ವಿದ್ಯಾವಂತರು ಪರಿಸರದ ಬಗ್ಗೆ ಕಾಳಜಿಯನ್ನ ವಹಿಸಿ ಮಾಡಿದಾಗ ಮಾತ್ರ ಈ ಪರಿಸರ ಉಳಿಲಿಕ್ಕೆ ಸಾಧ್ಯ ಅಂತ.
ಅಲ್ಲೇ ಆದಿ ಜೀವಜಾಲ, ಅಲ್ಲೇ ನಮ್ಮ ನಿಮ್ಮ ಮೂಲ.